ಜಯಲಕ್ಷ್ಮಿ, ಜಯಲಕ್ಷ್ಮಿ, ಜಯಲಕ್ಷ್ಮಿ.
ರೀ ತಗೊಳ್ಳಿ.
ಏನಪ್ಪ, ಏನು ನನ್ನ ಹೆಡ್ತಿ ಕಾಣಿಸ್ಕೊಂಡಿಲ್ಲ? ನನ್ನ ಗಂಡ ಬರ್ತಾನೆ ಅಂದ್ಬಿಟ್ಟು ಟೀ ಮಡಿಕ ಕೂತಿದ್ದೆ.
ಕುಡೀರಿ, ಸುಮ್ಮನೆ ಬೇಜಾರಾಯ್ತಲ್ಲ, ಅದಕ್ಕೆ ಕುಡಿಯೋದು ಅಂದ್ಬಿಟ್ಟು ಮಡಗಿದೆ ಕತೆ.
ಅಯ್ಯೋ ತಗೋ ಮತ್ತೆ ಕುಡಿ.
ಅಯ್ಯೋ ಮಡಿಕತ್ತೀನಿ, ಕುಡೀರಿ ನೀವು, ಕುಡೀರಿ.
ಏ ತಗೋ ಕುಡ್ಕೋ.
ಈ ಬೆಳಕನ್ ಕುಡೀರಿ, ಕುಡೀರಿ ನೀವು. ಅಲ್ಲಾದ್ರೆ ಬೇಕಾ ಬಿಸಿ ಮಾಡ್ಕೊಂಡು ಕುಡಿತೀನಂತೆ.
ಓ ಇದ್ದದಾ, ಸರಿ ಬಿಡು.
ಹ್ಞೂ, ಇನ್ನೇನ್ರಿ ಅದಕ್ಕೆ ಹೆಂಗಿರೋದು?
ಅಯ್ಯೋ ಅವಳಿಗೇನವ ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರೆ ಕಲೆ ಮಾತ್ರ. ಭಾವ ಎಲ್ಲೂ ಹೋಯ್ಕಿಲ್ಲ, ಬೆಳಿಕಂದು ತೊಳ್ಕೊಂಡು ನೀರು ಇಟ್ಕೊಂಡು ಏನಿದ್ರೆ ಎಲ್ಲ ತರಕಾರಿ ಗಿರ್ಕಾರಿ ಎಲ್ಲ ಕುಯ್ ಕೊಟ್ಟಾರಂತೆ ಪಾಪ ಅವ್ರ ಮಾವನುವೆ. ಚೆನ್ನಾಗಿ ನೋಡ್ಕೊಂಡದೆ ಪಾಪ. ತರಕಾರಿ ತಗೊಂಡು ಎಲ್ಲ ಕುಯ್ ಕೊಟ್ಟಾರಂತೆ. ಇನ್ನೇನಿಲ್ಲ ಒಲೆ ಕಸ್ಕೊಂಡು ಒಂಚೂರ ಅಡುಗೆ ಒಂದು ಮಾಡ್ಕೊತಲ್ಲ ಅಷ್ಟೇ ಅಕ್ಕ. ಇನ್ನೆಲ್ಲ ಕಾಯಿ ಎಲ್ಲ ತುರ್ಕೊಡೋದು, ಕುಯ್ ಕೊಡೋದು, ಕೊರ್ಕೊಡೋದು ಎಲ್ಲ ಪಾಪ ಮಾಡ್ಕೊಡ್ತಾರೆ. ಏನಿಲ್ಲ ಆರಾಮಾಗದೆ.
ಹೆಂಗೋ ಚೆನ್ನಾಗಿರ್ಲಿ ಕಣಪ್ಪ, ಚೆನ್ನಾಗತ್ತಾನೆ, ನೀನು ತಲೆಗೆಡ್ಸ್ಕೊಳಂಗಿಲ್ಲ ತಾನೆ?
ಏನೂ ಇಲ್ಲ, ಚೆನ್ನಾಗದೆ ಅಕ್ಕ. ಅದೇ ಮೊದಲು ಒಂದು ಸತಿ ಬಿದ್ದುಬಿಟ್ಟಿದ್ಲಲ್ಲ, ಅದಕ್ಕೆ ಕರ್ಕೊಂಡು ತಿರ್ಗಾ ತೋರಿಸ್ತಂತೆ, ಸ್ಕ್ಯಾನಿಂಗ್ ಮಾಡಿಸಿದಂತೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರಂತೆ.
ಹೆಂಗೋ ಬಿಡಿ, ಒಳ್ಳೇದಾಲಿ. ಕರ್ಕೊ ಬರೀವ್ರಿ, ಒಂದು ವಾರ ಇಸ್ಕೊಬೋದಾಯ್ತಲ್ಲ.
ಸುಮ್ಮನೆ ಪಾಪ ಕಂಡು ಕಂಡು ಹೆಂಗೆ ಬರೋಕೆ ಹೇಳೋದು? ಯಾವ ಬಂಗನಾರು ಮಾಡ್ಕೊಡ್ತಾರೆ ಗಂಡಸ್ರುಗಳು ಅಡುಗೆ ಮಾಡೋಕ್ಕದ ಅವ್ರಿಗೆ. ಬಿಡು, ಒಂಚೂರು ಅಡುಗೆ ಮಾಡ್ಕೊಂಡಿರಲಿ. ಹಂಗೋ ಕರೆದೆ ಬಕ್ಕ ಹೋಗದ ಅಂತ. ಅಕ್ಕನೇ ಇಲ್ಲಕಂತೆ, ಸುಮ್ಕಿರಪ್ಪ ಬರೋಕಿಲ್ಲಕಂತೆ, ಇಲ್ಲಿ ಅಡುಗೆ ಗಿಡ್ಗೆ ಒಂಚೂರು ಮಾಡ್ಕೊಡ್ತೀನಿ ಬಾವರ್ಗೆ ಅಂದ್ಬಿಟ್ಟು ಹಂಗಂತು.
ಅಮ್ಮ ಬಂದೇ ಇಲ್ವಂತ?
ಇಲ್ವಂತೆ ಇಲ್ವಂತೆ, ಬಂದಿಲ್ವಂತೆ, ಅಲ್ಲೇ ಮಗಳ ಮನೆ ಇದ್ದದಂತೆ. ಇರಲಿ ಬಿಡು. ಏನಮ್ಮ ಅಮ್ಮ ಇರ್ತಾನೆ, ಏನೋ ಬರೀ ಕಿರಿ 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 ಅನ್ನೋಳು. ಇನ್ನೇನು ಹಾಕೊಂಡು ಕೊಟ್ಟೆ ನಂಗೆ ನಗಿತಾ ಇರ್ತಿಲ್ಲ. ಬರೀ ಎಷ್ಟೊತ್ತಿನಲ್ಲೂ ಕೈಯಂ ಕೈಯಂ ಕೈ ಅನ್ಕೊಂಡಿರೋದೈತೆ ನಮ್ಮಮ್ಮ. ಬಿಡು, ಇನ್ನೇನು ಮಾಡೋಕ್ಕದದು.
ಹಂಗಲ್ಲ ಕಣ್ರಿ, ಏನಂತ ಒಪ್ಪ ಸೊಸೆಯ ಯಾವ ಮಟ್ಕಿದ್ ಮಾಡೋರು ನೋಡಿ. ಅಯ್ಯೋ ಮಾಡಿ ಬಂಗ ಬತ್ತಾಗೆ ಅದೇನು ಅಲ್ಲಿದ್ದವ್ರು ಕಡ್ಲಿಲ್ಲ, ಕಡ್ಲಿದ್ದವ್ರು ಅಲ್ಲಿಲ್ಲ ಅನ್ನಂಗೆ ಆಯಿತು.
ಬಿಡು, ಏನೋ ಈಗೇನೀಗ ಅವ ಅಮ್ಮಂಗೆ ಲಾಸ್ ಆಗಿರೋದು ಈಗ ಏನು ಅಚ್ಕಟ್ಟಾಗ ಅವ್ರ ಯಾಕಂದ್ರೆ ಸುಮ್ಕಿರು ಇರಲಿ ಅಂತೆ.
ಮಗ ಲವ್ ಮಗ.
ಹ್ಞೂ, ಇದೇನಿದು ಅವು ನನಗೆ ಅವನಾ?
ಓ ಅತ್ತೆ, ಇದಕ್ಕೆ ಇಲ್ಲಿ ನಿಂತಿದ್ದೀರಿ, ಬನ್ನಿ ಒಳಕ್ಕೆ.
ಅವ್ವ, ಹ್ಞೂ ಲೇ ತರೋಗೊಟ್ಟಿಯ.
ಅತ್ತೆ ಕೂತ್ಕೊಳ್ಳಿ, ಕಾಪಿ ಕಾಯ್ಸ್ಕೊ ಬರ್ತೀನಿ. ಬೆಳಕ ಸುಮ್ಕಿರು, ಬೆಳಕ ಸುಮ್ಕಿರು, ಕೂತ್ಕೊಳ್ಳಿ.
ಹ್ಞೂ ಯಾಕವ? ಹ್ಞೂ ಯಾಕೆ ಸಪ್ಕಿದೆಯಲ್ಲ, ಏನಾಯ್ತು?
ಏನಿಲ್ಲ ಕಲ ಮಗ, ಅಲ್ಲ ಕಲ, ನಾನೇನೋ ಕ್ವಾಪ್ತಲ್ಲಿ ನಾಲ್ಕು ಮಾತನ್ಬಿಟ್ಟೆ ಅಂದ್ಬಿಟ್ಟು ಇನ್ನು ಬರೋದನ್ನೇ ಬಿಟ್ಟುಟ್ಟಲ್ಲ ನೀನು. ಹಾಂ, ತಿರುಗಿ ನೋಡ್ನಿವಲ್ಲ ನೀನು, ನಮ್ಮವ್ವ ಬದುಕಿದಳ ಸತ್ತಿದಳ ಅಂತ. ಹಿಂಗೆ ಬುದ್ಧಿ ಕಲಿದ ನೀನು ಹಿಂಗೆಲ್ಲ.
ಅದೇ ಯಾಕೆ ನಾನು ಬಂದಿತ್ತಿಲ್ಲ, ನಾನು ಹೆಡ್ತಿ ಬಂದಿತ್ತಿಲ್ವೋ? ಅಕ್ಕ ಬಾವ ಎಲ್ಲರೂ ಬಂದ್ರು, ಯಾರು ಬಂದ್ರು ಯಾರ ಮಾತ್ಗೂ ಬೆಲೆ ಕೊಡ್ತಾನೆ ಇದೆಯಾ ನೀನು? ಇನ್ನೇ ನಾವು ಇನ್ನೇನು ಮಾಡಬೇಕಾಗಿತ್ತು ಬಂದು?
ಅಯ್ಯೋ ಏನು ಮಾಡಿಯಪ್ಪ, ಅದನ್ನ ಬುದ್ಧಿ ಇಲ್ಲದ ತಿಂತು ನನಗೆ. ನಾನು ಏನೇನೋ ಸುಮ್ಮನೆ ಅದು ಇದು ಅಂತ ಅವ್ರಿಗೆ ಮಾತು ಕಟ್ಕೊಂಡು ಇಲ್ದವ್ದು ಇದು ಮಾಡ್ಕೊಂಡೆ ಕಲ ಮಗ. ಅಯ್ಯೋ ನನಗೆ ಬೇಜಾರಾಯ್ತದೆ. ನಾನು ಹೆಂಗಪ್ಪ ಮಕ ತೋರನೇ ನಂಗೆ ಆಗಿತ್ತು ನನಗೆ ಕಂತೆ. ಹೊಸಿ ಬೇಜಾರಾಗಲಿಲ್ಲ ಕಲ ಮಗ ನನಗಂತೂ. ಹೋಗತ್ತಾಗೆ ಏನೋ ನಮ್ಮ ಮನೆ ಬರ್ಬೇಕು ಸರಿ ಇಲ್ಲ ಕತೆ. ಯಾರು ಕಂಡು ಬೀಳ್ತಾವೆ ಏನೋ, ಅಚ್ಚುಕಟ್ಟಾಗಿದ್ರಲ್ಲ ಅತ್ತೆ ಸೊಸೆರು ಮಗ ಅಂತ. ಲೋಪರ್ ಮುಂಡ್ಯಾರು, ಮನೆ ಹಾಳು ಮುಂಡ್ಯಾರು, ಚಾಡಿ ಎಳಿ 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 ನನ್ನ ತಲೆಗೆ ಎಡ್ಸ್ಬಿಟ್ರು ಕಲ ಮಗ. ನನಗೆ ನಿಜಕ್ಕೂ ನೆನ್ಸ್ಕೊಂಡ್ರೆ ಭಾಳ ಬೇಜಾರಾಯ್ತದೆ ಕಣಪ್ಪ. ತು ಹಾಳಾದ ಮುಂಡೆ ನಾನು ಎಂಥ ಕೆಲಸ ಮಾಡ್ಕೊಬಿಟ್ಟೆ ಅಂತ ಬೇಜಾರಾಯ್ತದೆ ಕಲ ಮಗ. ಅವ್ರ ಮಾತು ಕಟ್ಕೊಂಡು ನಾನು ನಿನ್ನ ತಪ್ಪು ತಿಳ್ಕೊಬಿಟ್ಟೆ. ಅರ್ಥ ಮಾಡ್ಕೊಬೋದಾಗಿತ್ತು ನಾನುವೇ. ಮುಂಡರು ಯಾಕೆ ಹೇಳ್ಕೊಟ್ಟರು ಮನೆ ಹಾಳು ಮಾಡೋಕ್ಕೆ ಅಂದ್ಬಿಟ್ಟು ಅವ್ರು ಹೇಳ್ಕೊಡೋದು ಅನ್ನೋದು ಅರ್ಥ ಮಾಡ್ಕೋಬೇಕಾಗಿತ್ತು ನಾನು. ನಾನು ತಿಳ್ಕೊಳ್ದಾನೆ ಇವತ್ತು ನನಗೆ ಒಂಥರ ಬೇಜಾರಾಯ್ತದಕ್ಕಲ್ಲ ಮಗ. ಹ್ಞೂ ಮಗ, ಬೇಜಾರು ಮಾಡ್ಕೊಬೇಡಕ್ಕಲ್ಲ, ಅವಳಿಗೂ ಕೇಳ್ತೀನಿ ತಪ್ಪಾಯ್ತು ಅಂತ.
ಸರಿ ಬಿಡು, ನೀನೇ ತಪ್ಪು ಮಾಡಿದ್ದಿ, ತಪ್ಪಾಯ್ತು ಅಂತ ಕೇಳಕ್ಕೆ.
ಅತ್ತೆ ತಗೊಳ್ಳಿ.
ಕುಡಿಯವ ಕುಡಿ.
ಸುಡ್ತ ಸುಮ್ಕಿಲ್ಲ ಆಡ್ಲಂತೆ. ಹ್ಞೂ ಮಗ ಜಯಲಕ್ಷ್ಮಿ, ತಪ್ಪಾಯ್ತು ಕಣ್ ಮಗ, ನಿಜಕ್ಕೂ ತಪ್ಪಾಯ್ತು ನಂದು. ನಾನು ಹಿಂಗೆಲ್ಲ ಆಡ್ಬಿಡ್ದಾಗಿತ್ತು. ಅವ್ರ ಮಾತು ಕಟ್ಕೊಂಡು ನನ್ನ ಸೊಸೆ ಏನು ನನ್ನ ಮಗ ಏನೋ ನನ್ನ ಅರ್ಥ ಮಾಡ್ಕೊಳ್ದಾನೆ ಬಿಟ್ಟು ನಾನು ಅವ್ರ ಮಾತು ಕಟ್ಕೊಂಡು ತಪ್ಪು ತಿಳ್ಕೊಬಿಟ್ಟೆ. ಹ್ಞೂ ಸಂಸ್ಬಿಟ್ರವ ನನ್ನ. ಅಯ್ಯೋ ಅತ್ತೆ, ಅದಕ್ಕೆ ಹಂಗಂದಿರಿ, ಅದಕ್ಕೆ ಹಂಗಂದಿರಿ, ನೀವೇನು ತಪ್ಪು ಮಾಡಿದ್ದೀರಿ? ಇದೊಳೆ ಸರಿ ಐತಪ್ಪ, ಆಯಿತು ಬಿಡಿ, ನೀವೇನು ತಲೆಗೆಡ್ಸ್ಕೊಬಿಡಿ. ನಾವು ಅದು ಮನ್ಸಲ್ಲ ಇಟ್ಕೊಂಡಿಲ್ಲ ಕಣತ್ತೆ. ನಾನು ಅವತ್ತೇ ಬಂದು ಕರೀನಿಲ್ವ ನಿಮ್ಮನ್ನ ಬನ್ನಿ ಅಂದ್ಬಿಟ್ಟು, ಆಮೇಲೆ ಇವ್ರು ಕರೀನಿಲ್ವ ಹೇಳಿ ಎಲ್ಲ ಕರೆದ್ರು, ನೀವು ಯಾರ ಮಾತ್ಕು ಮರುವದಿ ಕೊಡ್ನಿವಲ್ಲ. ಹ್ಞೂ ಬಿಡಿ ಆಯಿತು, ಈಗಲಾರು ನಿಮ್ಗೆ ಅರ್ಥ ಆಯ್ತಲ್ಲ. ದೇವ್ರಣೆಗೂ ದೇವ್ರು ದುಡ್ಡು ಕೊಟ್ಟಿರೋದು ನನಗೆ ಗೊತ್ತಿತ್ತಿಲ್ಲ ಕಣತ್ತೆ, ನಿಜವಾಗ್ಲೂ ಗೊತ್ತಿರೋ ನಾನು ಹೇಳೋನು ಹಿಂಗೆ ಕೊಟ್ಟಿದ್ರು ಅಂದ್ಬಿಟ್ಟು ನನಗೆ ಹೇಳಿತಿಲ್ಲ ನನಗೆ. ಸರಿ ಆಯಿತು ಬಿಡು, ನನಗೂ ಅರ್ಥ ಆಯಿತು, ನನಗೂ ಗೊತ್ತಾಯ್ತು ಕಂತೆ ಬಿಡವ. ಹ್ಞೂ ತಪ್ಪಾಯ್ತು ಕಣ್ಮಗ.
ಸರಿ, ಇವೆಲ್ಲ ಯಾರು ಹೇಳ್ಕೊಟ್ಟವ್ ನಿನಗೆ?
ಥೂ ಬಾಯಲ್ಲಿ ಮುನ್ನಾಕ ಮನೆ ಮುಂಡೆಯ ಅಜ್ಜಿಯ ಮನೆ ತಕ್ಕ ಸೇರಿಸ್ಬಿಡಕನ್ ಮಗ. ಆ ಮುಂಡೆಯ ದರ್ದ್ರ ಮುಂಡೆಯ ಅವಳುವೆ ಕಾಳಮ್ಮ ಅಂತ ಅವಳಲ್ಲ, ಆ ಮುಂಡೆನೂ ಏನೇನೋ ಹೇಳ್ಬಿಟ್ರು ಕಲ್ಲ ಮಗ. ಅವ್ರು ಹೇಳಿ ಹೇಳಿ ನನಗೆ ತಲೆಗೆಡ್ಸ್ಬಿಟ್ಟು ನನಗೆ, ನಾನು ಅವ್ರ ಮಾತನ್ನೇ ನಂಬ್ಕೊಂಡು ಜಗಳಕ್ಕೆ ಬಿಳಂಗೆ ಮಾಡ್ಬಿಟ್ರು ಮುಂಡ್ಯಾರು, ಲೋಪರ್ ಮುಂಡ್ಯಾರು.
ಹೌದಾ, ಕಂಡೋರ್ ಮಾತು ಕಟ್ಕೊಂಡ್ರೆ ಹೆಂಗಾಯ್ತದೆ ಅಂದ್ಬಿಟ್ಟು ಯಾವತ್ತು ಸ್ವಂತ ಬುದ್ಧಿ ಇರ್ಬೇಕನ್ವ. ನಮ್ಮ ಮನೆ ಜನ ಏನು ಎಂತು ಅನ್ನೋದನ್ನ ನಿನ್ನ ನನ್ನ ಚಿಕ್ಕ ವಯಸ್ಸಿನ ನೀನು ಎತ್ತಿ ಒತ್ತು ಸಾಕಿದಿ, ನನ್ನ ಗುಣ ಏನು ನನ್ನ ಏನು ಅಂತ ಗೊತ್ತಿಲ್ಲ ನಿನಗೆ. ಆವತ್ತು ಕೂಡ ಅದಕ್ಕೆ ಯಾಕೆ ಕೊಟ್ಟೆ ಅಂದರೆ ಅವತ್ತಿನ ಪರಿಸ್ಥಿತಿ ಹಂಗಿತ್ತು. ಇವತ್ತು ಎಣ್ಣೆತ್ತವ್ರಿಗೆ ನಾವು ಶಿಕ್ಷೆ ಕೊಡೋಕ್ಕಾಗದ, ಬಂಧನ ಕೊಡೋಕ್ಕಾಗದ ಹೇಳು? ಈಗ ನಿನ್ನ ತಮ್ಮ ಏನಾದ್ರು ಸಂಪಾದನೆ ಮಾಡ್ಕೊಟ್ಟೋಗಿದ್ರೆ ಅತ್ತೆಗೆ ಬೇಕಾದಂಗೆ ಅವ್ರ ತವೆದಲ್ಲಿ ನೀನು ಯಾಕೆಲ್ಲ ಕೊಟ್ಟೆ ಅಂತ ನೀನು ಹೇಳು ಬೇಕಾರೆ, ಕೇಳು ನೀನು. ನಾನು ಏನಾರು ಅಂದರೂ ಬೇಕಾದ್ರೆ ಆಮೇಲೆ ಹೇಳು ನೀನು. ಅಂಥದ್ರಲ್ಲಿ ಅತ್ತೆ ಇವಳನ್ನ ಸಾಕೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದದು ಹೇಳು, ಅದನ್ನ ಅರ್ಥ ಮಾಡ್ಕೋಬೇಕು ತಾನೆ ನಾವೇ.
ಕಲ್ಲ ಮಗ, ನಿನ್ನೆಲ್ಲ ದೊಡ್ಡ ಗುಣ ನನ್ನಲ್ಲಿ ಬರ್ನಿಲ್ಲ ಕಂದ್ಬಿಡ್ಲೆ, ಭಾಳ ಸಣ್ಣ ಎತ್ತೊಳಗೆ ಮಾತಾಡ್ಬಿಟ್ಟೆ ನಾನು.
ಆಯಿತು ಸಿಕ್ಕಿಲ್ಲ ಸುಮ್ಕಿರು. ಇನ್ನೇನು ಈಗಲಾರ ನಿನ್ಗೆ ಅರ್ಥ ಆಯ್ತಲ್ಲ, ನೀನೆಲ್ಲೂ ಹೋಗ್ಬೇಡ ನೀನು, ಸುಮ್ಮ ಕಾಲ ಕಳಿ. ನಾವು ಊರೊಳಗಿರೋದು, ನೀನು ಅಲ್ತವಿರೋದು ನೋಡಿದ ಜನ ಏನನ್ನಕ್ಕಿಲ್ವವ, ಜನ ಏನನ್ನಕ್ಕಿಲ್ಲ ನೋಡು. ಅವ್ರು ಊರು ನೋಡ್ಕೊಳಕ್ಕಾಗ್ದಾನೆ ಮನೆ ಬಿಟ್ಟು ಓಡ್ಸೋನೆ ಅಂತ ನನಗೆ ನನ್ನ ತಲೆ ಮೇಕೆ ಏನಾದ್ರು ದೂರ ಓಡಿಸ್ಬೇಕಲ್ಲ, ಅದಕ್ಕೆ ಹಿಂಗಡಿಯ ನೀನು.
ತಪ್ಪಾಯ್ತು ಕಂದ್ಬಿಡ್ಲ, ನಾನು ಇನ್ನೆಲ್ಲಿಗೂ ಹೋಗ್ತಿಲ್ಲ ಕಣ್ ಸುಮ್ಕಿರು. ತಪ್ಪಾಯ್ತು ಕಣ್ ಮಗ ಜಯಲಕ್ಷ್ಮಿ, ತಪ್ಪಾಯ್ತು, ನಾನು ಸಂಸ್ಬಿಡು. ಮುಂಡೆನ ಅದೇ ಬಿದಿ ಮುಂಡೆನ ಮಾತು ಕಟ್ಕೊಂಡು ನಾನು ನಿನ್ನಂತ ಚಿನ್ನದ ಸೊಸೆಯ ನಿಷ್ಠುರ ಮಾಡ್ಕೊಬಿಟ್ಟೆ ಕಣವ, ನಾನು ಸಂಸ್ಬಿಡು. ಅಯ್ಯೋ ಬುಡಿಯತೆ ಆಯಿತು, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡಿರ ನಾನು, ನೀವು ಅಷ್ಟೇ ಮನ್ಸಿನ ತೆಗ್ದಾಕ್ಬಿಡಿ, ನೀವು ಅಂಟಿಸ್ಕೊಳಕ್ಕೆ ಹೋಗ್ಬೇಡಿ ಕಣತೆ.
ಹೋಗಿ ಊಟ ಮಾಡೋಗುವೆ, ಕುಡ್ಕವ ಕಾಪಿಯ, ನೀನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ.
ಇನ್ನೆಲ್ಲ ಮಗ ಅಕ್ಕ ನೋಡಕ್ಕೆ ಹೋಗಿದ?
ಆ ಥರ ಹೋಗಿ ಈಗ ತಾನೇ ಬಂದು ಕುಂತೀವಿ.
ಚೆನ್ನಾಗಿದ್ದಾಳ ಮಗ, ನಿನ್ನ ಕಡೆಗೆ ನ್ಯಾಯ ಹೇಳ್ತಾಳ ಅಂದ್ಬಿಟ್ಟು ಅವು ಕುಟುಂಬ ಮಾತಾಡಿತಿಲ್ಲ ಕಲ, ನಾನು ಮಾತಾಡಿಲ್ಲ, ಹೋಗಿಲ್ಲ ನೋಡಕ್ಕೆ. ಚೆನ್ನಾಗಿದ್ದಾಳ?
ಏನು ಚಂದ, ಅವ್ರ ಅತ್ತೆ ಏನೋ ಜಗಳ ಆಡ್ಕೊಂಡು ಮಗಳ ಮನೆಗೆ ಹೋಗೋಳೆ. ಈಗ ಅಕ್ಕ ಅದೇ ಭಾವನೆ ಅಡುಗೆ ಗಿಡಿಗೆಲ್ಲ ಸಹಾಯ ಮಾಡೋದಂತೆ, ನೀರು ನೀಡಿ ಬಟ್ಟೆ ಗಿಟ್ಟೆ ಭಾವನೆ ಮಾಡಿಕೊಟ್ಟದಂತೆ.
ಅಯ್ಯೋ ಅದಕ್ಕೆಲ್ಲ ಹೋಗಿದ್ದಾಳು ಅಲಕಲ ಮಗ, ನನಗಾರ ಹೇಳ್ಬೇಕಲ್ವ ಈ ಸುದ್ದಿಯ, ಮತ್ತೀಗ ಹೆಂಗೆ ಮಾಡ್ಕೊಂಡಿದ್ದಾರು?
ಓ ಇನ್ನೇನು ಮಾಡೋದು, ಭಾವನೆಯ ಎಲ್ಲನೂ ಪಾತ್ರೆ ಗಿತ್ರೆ ಬಟ್ಟೆನೂ ಹಾಕೊಂಡದಂತೆ. ಅಕ್ಕ ಒಂಚೂರು ಅಡುಗೆ ಮಾಡ್ಕೊಡ್ತದೆ ಅಷ್ಟೇ. ಜಾರ್ ಬಿದ್ದುಬಿಟ್ಟಿತ್ತು ಕಣವ ಅಕ್ಕ ಈ ಒಂದು ವಾರದಲ್ಲಿ.
ಸರಿ ಕಂತ ಹಾಕಪ್ಪ. ಅಲಕಲ ಮಗ, ಇದು ಏನ್ಲ ಹಿಂಗೆ ಅಯ್ಯೋ ಥೂ, ಆಳ್ಗರಿ ಮುಂಡೆ ನಾನು ನನ್ನ ಮಗಳನ್ನ ನೋಡಕ್ಕೆ ಹೋಗ್ನಿವಲ್ಲಪ್ಪ ಮಗ, ಹೋಗಿ ನೋಡ್ಕೊ ಬರ್ತೀನಿ ಕಲ.
ಈಗ ಬಂದಿದ್ದೀ, ಹೋಗ್ಬೇಡ, ನಾನು ನೋಡ್ಕೊ ಬಂದಿಲ್ವಾ?
ಇಲ್ಲಕ್ಕ ಸುಮ್ಕಿರು, ಯಾಕೋ ಜೀವ ತಡಿತಿಲ್ಲ, ನೀನು ಬೇರೆ ಬಿದ್ಬಿಟ್ಟಳೆ ಅಂದಲ್ಲ ಮಗ. ಅಯ್ಯೋ, ನನಗೊಂಥರ ಜೀವ ತಡಿತಿಲ್ಲ ಕಲ, ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರು.
ಸರಿ ಆಯಿತು, ಹೋಗ್ಬಿಟ್ಟು ಬರ್ಬೇಕು, ಕುಡ್ಕೋ ಈಗ. ಹ್ಞೂ.
ಅದೇ ಬಿಸಿನೀರು ಕಡೆದಲ್ಲಿ ನೀರು ಕಾದರೆ ಉಯ್ಕೊಳ್ಳಿ, ಇದಕ್ಕೆ ಕರಗ್ ನಿಂತಿದ್ದೀರಿ ಇಷ್ಟು ಮಟ್ಕುವೆ. ಉಯ್ಕೊಂಡು ಊಟ ಮಾಡ್ಕೊಂಡು ತಳಾರ್ಕ್ ಹೋಗಿ. ಸರಿ ಕಣವ, ಆಯಿತು ಉಯ್ಕೊತೀನಿ. ಅಯ್ಯೋ, ಬೆನ್ನು ಉಜ್ಜಿಸ್ಕೊಂಡೆ ಇಲ್ಲ ಕಣ್ಮಗ ಅವತ್ತಿಂದನೂ. ಆಳ್ಗರಿ ಮುಂಡೆ ಮಾತು ಕಟ್ಕೊಂಡು ನಾನು ನಮ್ಮ ಮನೆ ಹಾಳು ಮಾಡ್ಕೊಳಕ್ಕೆ ನಿಂತಿದ್ನಲ್ಲ, ಹೆಂಗೋ ಈಗಲೇ ಗೊತ್ತಾಗಿ ಸರಿ ಆಯಿತು. ಅಯ್ಯೋ, ಅವ್ರಿಗೆ ಮತ್ತೆ ಚಾಡಿ ಮತ್ತೆ ಕೇಳಕ್ಕೆ ಹೋಗ್ಬಾರ್ದು. ಏನಿದ್ರು ನಾವು ನಮ್ಮ ಬುದ್ಧಿ ನಮ್ಮ ಕೈಲಿಲ್ಲ ಅಂದರೆ ಭಾಳ ಕಷ್ಟ ಕಣ್ಮಗ ಇವತ್ತಿನ ಕಾಲದಲ್ಲಿ ಮಾತ್ರ. ಹೆಂಗೋ ಸದ್ಯಕ್ಕೆ ಈಗಲಾರು ನನ್ನ ತಲೆಗೆ ಹೊಳಿತಲ್ಲ, ಹೆಂಗೋ ಅದು ಅಷ್ಟೇ ಸಾಕು. ಇನ್ಮೇಲೆ ನಾನು ಎಲ್ಲೂ ಹೋಗಿಲ್ಲ ಕಣಪ್ಪ. ಅಯ್ಯೋ, ನನ್ನ ಮಕ್ಕಳೆಷ್ಟು ನಾನೆಷ್ಟು ಅಷ್ಟೇ. ಅವ್ರವ್ರ ಸುದ್ದಿ ಅವ್ರ ಮಾತುಗಳು ನಾನು ಕೇಳ್ಕೊಂಡು ನಾನು ಕುಣಿಯೋಕ್ಕೂ ಇಲ್ಲ ಇನ್ನು. ಆ ಸವಾಸು ಬೇಡ ನನಗೆ.
ಸರಿ ಆಯಿತು, ಕುಡಿ ಕಾಫಿಯ, ಊಟ ಮಾಡ್ಕೊಂಡು ನೀರು ಗೀರು ಇಕ್ಕೊಂತ ತಳಾರ್ಕು ಹೋಗು.
ಸರಿ ಕಲ ಮಗ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.